ಸನ್ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿದ್ದಾರೆ. ಆದರೆ ನನಗೆ ಸ್ಪಷ್ಟವಾದ ಅದು ಮಾಹಿತಿ ಸಿಗ್ತಾ ಇಲ್ಲ. ಈ ಶಾಲೆ ಮತ್ತು ಶಾಲಾ ಕಾಲೇಜು ಶೌಚಾಲಯ ಹಾಗೂ ಸ್ವಚ್ಛತೆಯ ಕೆಲಸವನ್ನು ನಿರ್ವಹಿಸಲು ಕಾಯಂ ಸಿಬ್ಬಂದಿಯನ್ನು ನೇಮಿಸಲಾಗಿದೆಯೇ, ಇಲ್ಲದಿದ್ದರೆ ಕಾರಣಗಳೇನು ಅಂತ ಹೇಳಿದ್ದೀನಿ. ಅವ್ರು ಯಾವುದು ಹುದ್ದೆ ಮಂಜೂರಾಗಿಲ್ಲ ಅಂತ ಹೇಳಿದ್ದಾರೆ. ಬಟ್ ನನಗೆ ಆ ಮೇಲುಸ್ತುವಾರಿ ಸಮಿತಿಯವರೇ ಆಯ್ಕೆ ಮಾಡ್ಕೊಳ್ಳೋ ಅವಕಾಶ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ರೆ, ಆದರೆ ಮೇಲುಸ್ತುವಾರಿ ಸಮಿತಿ ಮಾಡಲಿಕ್ಕೆ ಯಾರು ಸಿಗ್ತಾ ಇಲ್ಲ ಸನ್ಮಾನ್ಯ ಸಭಾಪತಿಗಳೇ. ಆದರೆ ಯಾಕೆ ಈಗ ಯಾರನ್ನ ನೇಮಕ ಮಾಡಬಾರ್ದು ಅಂತ ಕ್ವಶನ್ ಇದೆ, ಅದಕ್ಕೆ ಉತ್ತರ ಇಲ್ಲ. ಎರಡನೇ ಉಪಪ್ರಶ್ನೆ, ಒಂದು ವೇಳೆ ಕಾಯಂ ಸ್ವಚ್ಛತಾ ಸಿಬ್ಬಂದಿ ಇಲ್ಲದಿದ್ರೆ ಶೌಚಾಲಯ ಹಾಗೂ ಸ್ವಚ್ಛತೆ ಕೆಲಸವನ್ನು ಹೊರಗುತ್ತಿಗೆ ಸಂಸ್ಥೆಗಳ ಮೂಲಕ ನಿರ್ವಹಿಸಲು ಅವಕಾಶ ಮತ್ತು ಅನುದಾನ ಒದಗಿಸುವ ಕುರಿತು ಸರ್ಕಾರ ನಿಲುವೆ ಅಂತ ಹೇಳಿದ್ರೆ, ಅದು ಮೊದಲನೇ ಪ್ರಶ್ನೆ ಕೊಟ್ಟು ಉತ್ತರನೇ ಕೊಟ್ಟಿದ್ದಾರೆ. ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಮಾತ್ರ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನನಗೆ ಪ್ರಶ್ನೆ ಬಂದಿರೋದು, ಪ್ರಾಥಮಿಕ ಪ್ರೌಢದಲ್ಲಿ ನೀವೇನು ಈ ಅನುದಾನ ಬಿಡುಗಡೆ ಮಾಡ್ತಾ ಇದ್ರೆ ನಮ್ಮ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ಮೊದಲಿದ್ದಿರ್ತಕ್ಕಂಥ ಈ ಸರ್ಕಾರ ಬಂದ್ಮೇಲೆ ಡಬಲ್ ಆಗಿದೆ. ಆದರೆ ಆ ಹಣನೂ ನಮಗೆ ಸಾಕಾಗ್ತಾ ಇಲ್ಲ. ಯಾರೂ ಸಹ ಈ ಸ್ವಚ್ಛತೆ, ಶೌಚಾಲಯ ಸ್ವಚ್ಛತಾ ಕಾರ್ಯಕ್ಕೆ ಯಾರೂ ಸಿಗ್ತಾ ಇಲ್ಲ. ಹಾಗಾಗಿ ನೀವಿದನ್ನ ಏನ್ ಪ್ಲಾನ್ ಮಾಡಿದೀರಾ, ಯಾರು ಮಾಡಬೇಕು ಈಗ? ಯಾಕಂದ್ರೆ ನೀವು ಮಕ್ಕಳು ಮಾಡಬಾರ್ದು ಅಂತ ಹೇಳ್ತೀರಾ, ಮತ್ತೆ ಶಿಕ್ಷಕರು ಮಾಡಬಾರ್ದು, ಇನ್ಯಾರು ಮಾಡ್ತಾರೆ? ಯಾರು ಇದಕ್ಕೆ ಯಾರು ನೇಮಕ ಆಗ್ತಾ ಇಲ್ಲ. ಅದಕ್ಕೆ ಅವರ ಉತ್ತರ ಕೊಟ್ಟ ಮೇಲೆ ನಂದು ಮೂರನೇ ಪ್ರಶ್ನೆ ಇದೆ ಸನ್ಮಾನ ಸಭಾಪತಿ.
ಸಚಿವರು.
ಮಾನ್ಯ ಅಧ್ಯಕ್ಷರೇ, ಯೂಶಲಿ ಏನಾಗ್ತದೆ ಅಂದರೆ SDMC ಅವರಿಗೆ ನಾವೇನು ಮೇಂಟೆನೆನ್ಸ್ ಅಂತ ಹೇಳಿ ಕೊಡ್ತೀವಿ, ಅದರೊಳಗೆ 10% ಮಾತ್ರ ಈ ಶೌಚಾಲಯ ಇದಕ್ಕೆ ಮಾಡಬೇಕು ಅಂತ ಹೇಳಿದೆ. ಅದನ್ನು ಇವಾಗ ನಾವು ಕೂಡ ಇಲಾಖೆಯಲ್ಲಿ ಮಾತಾಡಿ ಆದಷ್ಟು ಬೇಗ, ಅಂದರೆ ಒಂದು 15 ಇಲ್ಲಾಂದರೆ ಒಂದು ತಿಂಗಳೊಳಗೇನೆ ಅದನ್ನು 10ರ ಒಂದು 30% ಆದರೂ ಮಾಡಬೇಕು ಅಂತಕ್ಕಂಥ ಚಿಂತನೆಯನ್ನು ಮಾಡ್ತೀವಿ. ಯಾಕೆಂದರೆ ಅವ್ರು ಕೇಳೋದು ಕರೆಕ್ಟ್. ಯಾಕೆಂದರೆ ಒಂದು ಕಡೆಗೆ ಮಾಧ್ಯಮದಲ್ಲಿ ಕೆಲವು ಕಡೆಗೆ ಬಂದ್ಬಿಡ್ತದೆ ಟೀಚರ್ಸು ಇಲ್ಲ ಮಕ್ಕಳು ಈ ಥರ ಶೌಚಾಲಯ. ಯಾಕೆಂದರೆ ನಾವು ಭಾಳ ಸ್ಟ್ರಿಕ್ಟಾಗಿ ಹೇಳಿದ್ದೀವಿ, ಯಾವುದೇ ಕಾರಣಕ್ಕೂ ಕೂಡ ಮಕ್ಕಳು ಶೌಚಾಲಯವನ್ನು ತೊಳಿತಕ್ಕಂಥ ಪದ್ಧತಿ ನಮ್ಮ ಇಲಾಖೆಯಲ್ಲೂ ಇಲ್ಲ ಅಂತ ಹೇಳಿ. ಕಾಲೇಜಸ್ಸಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ನಾವು CEO ಅವ್ರಿಗೂ ಕೂಡ, ಡಿಸ್ಟಿಕ್ CEO ಹಂತದಲ್ಲೂ ಕೂಡ ಅವರಿಗೆ ಅನುದಾನ ಹೆಚ್ಚು ಮಾಡಿ ಔಟ್ಸೋರ್ಸ್ ಮಾಡಿ ಅವ್ರ ಕಡೆಯಿಂದನೇ ಡೈರೆಕ್ಟಾಗಿ ಕಾಲೇಜ್ಗಳಿಗೆ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತಾ ಇದ್ದೀವಿ. ಹಣ ಬಿಡುಗಡೆ ಮಾಡ್ತಕ್ಕಂಥದ್ದು ಅವ್ರು ಒಪ್ಕೊಂಡಿದ್ದಾರೆ ಒಂದು ಕಡೆಗೆ, ಅದನ್ನು ಮಾಡೋದು. ಮತ್ತು ಅದ್ರ ಜೊತೆಗೆ ನಾವು ಕೂಡ ನಮ್ಮ ಡಿಪಾರ್ಟ್ಮೆಂಟಲ್ಲೂ ಕೂಡ ಹೆಚ್ಚು ಅನುದಾನವನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ಆದಷ್ಟು ಬೇಗ ನಾವು ಮಾಡಿ, ಏನು ಈ 10% ಇದೆ ಅದನ್ನು ಜಾಸ್ತಿ ಮಾಡಲೇಬೇಕಾಗ್ತದೆ ಆದಷ್ಟು ಬೇಗ. ಯಾಕೆಂದರೆ ಹುದ್ದೆ ತಗೊಳ್ತಕ್ಕಂಥದ್ದು ಯಾವುದೇ ಥರದ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ನಾವು ಕಳಿಸಿದಾಗಲೂ ಕೂಡ ಯಾವುದೇ ಥರದ ಪ್ರಪೋಸಲ್ ಇಲ್ಲ ಈಗ ಆಸ್ it is. ಆದರೆ ಶೌಚಾಲಯ ನಿರ್ವಹಣೆ ಮಾಡೋದಕ್ಕೆ ಏನು 10% ಇದೆ, ಅದನ್ನು ಅಪ್ ಟು 20 ಇಲ್ಲಾಂದರೆ 25 ಇಲ್ಲಾಂದರೆ 10-30%ವರೆಗೂ ತಗೊಂಡು ಹೋದಾಗ ಒಂದು ಹಂತಕ್ಕೆ ಬರ್ತಾ ಇದೆ. ಅದನ್ನು ನಾವು ಮಾಡಿಕೊಡ್ತಕ್ಕಂಥ ವಿಶ್ವಾಸವನ್ನು ಕೂಡ ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಮೇಸ್ಟ್ರುಗಳಿಗೆ ಅದು ಕಮ್ಮಿ ಆಗ್ತದೆ, ಅವಾಗ ಹೊರೆ, ಅವಾಗ ಬೇರೆ ಕೆಲಸ ಮಾಡೋದಕ್ಕೆ ಮತ್ತು ಪಾಠ ಹೇಳ್ಕೊಡೋದಕ್ಕೂ ಕೂಡ ಅವ್ರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ವಿಶ್ವಾಸವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ.
Madhu Madegowda. Madhu ಮಾದೇಗೌಡ.
ಸಚಿವರು 10%ಅನ್ನ 20% ಅಥವಾ 30% ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಅವ್ರದ್ದು ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಅವ್ರದ್ದು 10% ಇರ್ತಕ್ಕಂಥದ್ದು
ಇಲ್ಲಿ ಇಲ್ಲಿ ಮಾತಾಡಿ ಮಧು ಮಾದೇಗೌಡ, ಈ ಕಡೆ ಮಾತಾಡು, ಭೋಜೇಗೌಡ ಮಾತಾಡು.
10,000 ರೂಪಾಯಿ ವರ್ಷಕ್ಕೆ ಇವರು ನಿಗದಿ ಮಾಡಿರ್ತಕ್ಕಂಥದ್ದು 10,000 ರೂಪಾಯಿ. 10,000ದಲ್ಲಿ 10% ಇದ್ದರೆ ಅದು 1,000 ರೂಪಾಯಿ ಆಗ್ತದೆ. ಈಗ 20% ಮಾಡಿದ್ರು 2,000 ರೂಪಾಯಿ ಆಗ್ತದೆ. 2,000 ರೂಪಾಯಿ ವರ್ಷಕ್ಕೆ 2,000 ರೂಪಾಯಿನೇ ಅಲ್ಲಿ ಯಾರೂ ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕೆ ಯಾರೂ ಸಿಗೋದೂ ಇಲ್ಲ. ನೀವು 30% ಮಾಡಿದ್ರೂ ಭಾಳ ಕಷ್ಟ ಆಗ್ತದೆ. ಅದರಿಂದ ನೀವು ಬೇಸ್ ಲೈನ್ನ ನೀವು ಜಾಸ್ತಿ ಮಾಡ್ದೇನೆ ಹೋದರೆ, ಪ್ಲಸ್ ಅನುದಾನ ಕೊಡುವಂಥ ಅನುದಾನನೂ ಕೂಡ ತಾವು ಹೇಳಿದ್ದೀರಿ, ಅನುದಾನ ಇದ್ದಂಥ ಸಂದರ್ಭದಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತ.
ಕನ್ವರ್ಟ್ ಮಾಡೋದು
ಮಾನ್ಯ ಅಧ್ಯಕ್ಷರೇ, ಅದೇನಂತ ಹೇಳಿದ್ರೆ ಈಗ ಅನುದಾನ ಏನ್ ನಾವು ಕೊಡ್ತಾ ಇದೀವಿ ಅದನ್ನೇ ಜಾಸ್ತಿ ಮಾಡಬೇಕು ಅಂತಾನೆ ನಾವು ತೀರ್ಮಾನ ಮಾಡ್ದೆ. ಅವಾಗ ನಾವು 20-30% ಕೊಟ್ಟಾಗ
ಅಲ್ಲ, ನೀವು ಅದನ್ನೇ ಹೇಳಿಲ್ಲ, ಇರೋದ್ರಲ್ಲಿ 10% ಅನ್ನ ಕೊಡ್ತೀವಿ ಅಂತ ನೀವು ಹೇಳ್ತಾ ಇದ್ದೀರಿ.
ಅಲ್ಲಲ್ಲ, ಈಗ ಏನು ಬಿಡುಗಡೆ ಆಗ್ತಾ ಇದೆ ಅದನ್ನ 10% ಇರೋದು ಜಾಸ್ತಿ ಮಾಡೋದ್ರ ಜೊತೆಗೆ ನಾವು ಈಗ 100 ಮಕ್ಕಳಿದ್ರೆ ಅವರಿಗೆ ಎಷ್ಟು ಜಾಸ್ತಿ ಮಾಡಬೇಕು, 200 ಮಕ್ಕಳಿದ್ರೆ ಏನು, ಅದು ಸ್ಲ್ಯಾಬ್ ವೈಸು ಜಾಸ್ತಿ ಮಾಡ್ತಕ್ಕಂಥ ಅಲ್ಲ
ನೀವು ಆ ಸ್ಲ್ಯಾಬನ್ನು ಕೂಡ ನೀವು ಜಾಸ್ತಿ ಮಾಡಿದ್ರೆ ನೀವು ಏನು ಪರ್ಸೆಂಟೇಜ್ ಕೊಡ್ತೀರೋ ಅದು ಉಪಯೋಗಕ್ಕೆ ಬರ್ತದೆ.
ಎಲ್ಲ ಅದನ್ನು ಜಾಸ್ತಿ ಮಾಡ್ತೀವಿ.
ಈಗಿರೋ ಸ್ಲ್ಯಾಬಲ್ಲಿ ನೀವು ಏನಾದರೂ ಪರ್ಸೆಂಟೇಜ್ ಕೊಟ್ಟರು ಇನ್ಕ್ರೀಸ್ ಮಾಡಿದ್ರು ಕೂಡ ಅದು ಏನು ಪ್ರಯೋಜನಕ್ಕೆ ಬರೋದಿಲ್ಲ.
ಈಗ ನಮ್ಮ ಸರ್ಕಾರ ಬಂದ ಮೇಲೆ ಮುಂಚೆ ಏನಿತ್ತು ಅದನ್ನ ಡಬಲ್ ಮಾಡಿದೀವಿ, ಅದು ಸಾಲ್ತಾ ಇಲ್ಲ, ಅದು ಇನ್ನೂ ಕೂಡ ಜಾಸ್ತಿ ಮಾಡಿ ಅವ್ರಿಗೆ ಹೆಚ್ಚು ಮೊತ್ತವನ್ನು ಕೊಡ್ತಕ್ಕಂಥದ್ದು, ಮಕ್ಕಳ ಸಂಖ್ಯೆ ಅನುಗುಣವಾಗಿ ನಾವು ಜಾಸ್ತಿ ಮಾಡಿದ್ರೆ ಅದು ಚೆನ್ನಾಗಿರ್ತದೆ ಅಂತ ಹೇಳಿ ನನ್ನ ಇದು ಕೆಲಸದ ಏನಾಗ್ತದೆ, 500 ಮಕ್ಕಳಿರಲ್ಲೂ ಕೂಡ ಬರೀ ನಾವು 50,000 ರೂಪಾಯಿ ಕೊಟ್ಟಿರ್ತೀವಿ, 25 ಮಕ್ಕಳಿರಲ್ಲೂ ಕೂಡ 50,000 ರೂಪಾಯಿ ಕೊಟ್ಟಿರೋದು, ಅದು ತಾರತಮ್ಯ ಆಗ್ತದೆ. ಆದ್ರೆ ಅದನ್ನ ಸ್ಲ್ಯಾಬ್ ಸಿಸ್ಟಮ್ ಅಲ್ಲಿ ಮಾಡ್ಬೇಕಂತ ಇಲಾಖೆಯಲ್ಲಿ ಈಗಾಗಲೇ proposal, I think within 1 month ಈ ಡಿಸಿಷನ್
ಇದರ ಜೊತೆಗೆ ಇದನ್ನ ಹೊರಗುತ್ತಿಗೆ ಮಾಡೋದಕ್ಕೆ ತಾವು ಅನುಕೂಲ ಮಾಡಿಕೊಟ್ರೆ ಒಳ್ಳೇದು ಅಂತ ನಮ್ಮ ಭಾವನೆ.
ಇಲ್ಲ, ಅದೇ ಪ್ಲಾನ್ ಇರೋದು ಅದೇ ಕೂಡ.
ಯಾಕೆಂದ್ರೆ ಈಗ ಗ್ರಾಮಾಂತರ ಪ್ರದೇಶದಲ್ಲಿ ಇದನ್ನ ತೊಳಿಲಿಕ್ಕೆ ಯಾರು ಸಿಗ್ತಾ ಇಲ್ಲ, ಗ್ರಾಮಾಂತರ ಪ್ರದೇಶದಲ್ಲಿ ಇರ್ತಕ್ಕಂಥವ್ರು ಯಾರು ಸಿಗ್ತಾ ಇಲ್ಲ.
ಅದು
ಅದರಿಂದ ಹೊರಗುತ್ತಿಗೆಗೆ ನೀವು ಇದನ್ನ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ವಿನಂತಿ ಮಾಡ್ತೀನಿ.
ನಾವೇನಾದ್ರೂ ನಾವು ಯಾರನ್ನೂ ತಗೊಳ್ಳಿಲ್ಲ ಅಂದ್ರೆ ಅದನ್ನು ಹೊರಗುತ್ತಿಗೆ ತಗೊಳ್ಬೇಕು ಅಂತಕ್ಕಂಥ ನಿಟ್ಟಿನ ಮೇಲೆನೆ ನಾವು ಈ ತೀರ್ಮಾನಗಳನ್ನ ತಗೊಳ್ತಾ ಇದೀವಿ. ಅದಕ್ಕೆ ಒಂದ್ ತಿಂಗಳೊಳಗೆ ಒಂದು ತೀರ್ಮಾನವನ್ನ ಸ್ಲ್ಯಾಬ್ ಸಿಸ್ಟಮ್ ಅಲ್ಲಿ ಮಾಡ್ತೀವಿ. ಅವಾಗ ವರ್ಕ್ ಲೋಡ್ ಮೇಲೂ ಕರೆಕ್ಟಾಗಿ ಕೆಲಸ ಮಾಡ್ಲಿಕ್ಕೂ ಕೂಡ ಅದು ಸರಿ ಆಗ್ತದೆ.
ಈಗ
ಮಾನ್ಯ ಸಭಾಪತಿಗಳೇ, ನಮಗೆ ಇವ್ರು ಕೊಡ್ತಕ್ಕಂಥ ಅನುದಾನ ಮುಖ್ಯ ಅಲ್ಲ ಮಾನ್ಯ ಸಭಾಪತಿಗಳೇ, ಈ ಅಧಿಕಾರಿಗಳು ಕಿರುಕುಳನ್ನು ಕೊಡ್ತಾ ಇದ್ರಲ್ಲ ಇದ್ರ ಮೇಲೆ, ಇದು ದೊಡ್ಡ ಸಮಸ್ಯೆ ಆಗಿರೋದು ಸಭಾಪತಿಗಳೇ.
ಶಾರ್ಟಾಗಿ ಹೇಳ್ಬಿಡಿ ಸಾಕು, ಒಂದೇ ಒಂದೊಂದು.
ಇವ್ರು ಹೋಗ್ತಾರೆ, ಇವರು ಮಕ್ಕಳು ಮಾಡಬಾರ್ದು ಅಂತ ಹೇಳ್ತಾರೆ, ಅಲ್ಲಿ ಯಾರು ನಮ್ಗೆ ಉಸ್ತುವಾರಿ ಸಮಿತಿಯಿಂದ ನೇಮಕ ಮಾಡ್ಕೊಳಕ್ಕಾಗಲ್ಲ. ಅಧಿಕಾರಿಗಳು ಹೋಗ್ತಾರೆ, ಶಾಲಾ ಸ್ವಚ್ಛತಾ ಮಾಡಿ. ಒಂದು ರಾಮನಗರದಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ ಮಾನ್ಯ ಸಭಾಪತಿಗಳೇ, ಹಾಲ್ ಚೆಲ್ಲಿದೆ, ಹಾಲ್ ಚೆಲ್ಲಿರೋದನ್ನ ಮಗು ಮತ್ತು ಟೀಚರು ಕ್ಲೀನ್ ಮಾಡ್ತಾ ಇದ್ದಾರೆ, CEO ಹೋಗ್ತಾರೆ, ಸಸ್ಪೆಂಡ್ ಮಾಡ್ತಾರೆ.
ಯಾರು ಮಾಡ್ಬೇಕಿನ್ನ? ಹಾಲ್ ಚೆಲ್ಲಿರೋ ಇದಕ್ಕೆ 12 ಗಂಟೆಗೆ 1 ಗಂಟೆಗೆ ಬಂದು ಯಾರನ್ನ ಕ್ಲೀನ್ ಮಾಡ್ತಾರಾ? ಇದೊಂದಾಯ್ತು. ಎರಡನೇದು, ಒಂದು ಶಿಕ್ಷಕರು ಇಲ್ಲಿ ಸೌತ್ 2 ಅಲ್ಲಿ ಬೆಂಗಳೂರಲ್ಲಿ ಒಂದು ಮಗು ಯಾರೋ ಒಂದು ಫೋಟೋ ತಗೊಂಡು ಪೊರಕೆ ಇಟ್ಕೊಂಡಿರೋದನ್ನ ಫೋಟೋ ತಗೊಂಡು ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಬೇಗೂರಲ್ಲಿ ಒಬ್ಬ ಪಾಪ ರಿಟೈರ್ಡ್ ಆಗುವಂತ ಶಿಕ್ಷಕರು ಬರೀ ಇನ್ನು 2 ಮಂತ್ಸ್ ಅಲ್ಲಿ ರಿಟೈರ್ಡ್ ಆಗ್ತಾರೆ ಸನ್ಮಾನ್ಯ ಸಭಾಪತಿಗಳೇ, ಅವ್ರನ್ನ ಸಸ್ಪೆಂಡ್ ಮಾಡಿ ಸಿ ವಲಯಕ್ಕೆ ಕೊಟ್ಟಿದ್ದಾರೆ, C+.
ಸಸ್ಪೆಂಡ್ ಮಾಡೋದು
ಈ ರೀತಿ ಅಧಿಕಾರಿಗಳು ತೊಂದರೆ ಕೊಡ್ತಾ ಇದ್ದಾರೆ.
ಸರಿ
ಇಲ್ಲಿ ನೀವು ಕೊಡ್ತಕ್ಕಂಥ ಅನುದಾನ ನಮ್ಗೆ ಬೇಡ, ನೀವು ಯಾವುದಾದ್ರೂ ಒಂದು ಏಜೆನ್ಸಿ ಕೊಡಿ, ಏಜೆನ್ಸಿ ಅವರು ಮೇಂಟೈನ್ ಮಾಡ್ಕೊಂಡು ಹೋಗ್ಲಿ, ಇಲ್ಲ ಅಂದ್ರೆ ನಿಮ್ಮ ಅಧಿಕಾರಿಗಳು ಸೂಚನೆ ಮಾಡ್ರಿ, ನೀವು ಈ ರೀತಿ ಯಾವ್ದನ್ನ ಒಂದು ಏಜೆನ್ಸಿ ಕೊಡೋವರೆಗೂ ಅಧಿಕಾರಿಗಳು ಶಿಕ್ಷಕ ತೊಂದರೆ ಆಗಬಾರ್ದು.
ನೋಡ್ರೆ ಬಿಡಿ, ನಾ ಹೇಳ್ತೀನಿ,
ಏನಾದ್ರೂ ಒಬ್ಬ ಶಿಕ್ಷಕ ಸಸ್ಪೆಂಡ್ ಮಾಡಬೇಕು ಅಂದ್ರೆ ಮಾನ್ಯ ಸಭಾಪತಿಗಳೇ, ಮಕ್ಕಳ ಕೈಯಲ್ಲಿ ಒಂದು ಪೊರಕೆ ಕೊಟ್ಬಿಟ್ರೆ ಅವ್ರು ಸಸ್ಪೆಂಡ್ ಮಾಡ್ಬೋದು.
ಭಾಷಣ ಮಾಡಬೇಡ್ರಿ. ಪ್ರಶ್ನೆ ಆಯ್ತಾಯ್ತು ಆಯ್ತಾಯ್ತು
ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ, ಸಸ್ಪೆಂಡ್ ಮಾಡ್ತಾ ಇದ್ದಾರೆ. ನನ್ನ ಮತಕ್ಷೇತ್ರದಲ್ಲಿ 3 ಜನಕ್ಕೆ ಈ ರೀತಿ ಮಾಡಿದ್ದಾರೆ ಮಾನ್ಯ ಸಭಾಪತಿಗಳೇ, ಕೇವಲ 6 ತಿಂಗಳಲ್ಲಿ.
ಆಯ್ತು ಬಿಡಿ, ಗೊತ್ತಾಯ್ತು
ಈ ರೀತಿ ಅಧಿಕಾರಿಗಳು ತೊಂದರೆ ಕೊಟ್ರೆ ಈ ಶಿಕ್ಷಕರು ಹೆಂಗ್ ಪಾಠ ಮಾಡ್ತಾರೆ ಅವ್ರ ನೆಮ್ಮದಿಯಲ್ಲಿ?
ಬಿಡಿ, ಹೇಳ್ತಾರೆ, ಉತ್ತರ ಹೇಳ್ತಾರೋ ಇವರ ಸಚಿವರೇ. ಇದರ ಸಲುವಾಗಿ ನಾನು ನಿಮ್ಮ ಪತ್ರ ಬರ್ದೀನಿ. ಭಾಳ ಮಂದಿ ಸಮಸ್ಯೆ ಆಗೈತಿ, ಅವ್ರು ಹೇಳೋದು ಗಂಭೀರವಾಗಿ ತಿಳ್ಕೊಬೇಕು. ಇದಕ್ಕೇನಾದರೂ ಬೇರೆ ವ್ಯವಸ್ಥೆ ಮಾಡಿ ಶಾಲೆಯನ್ನು ಸ್ವಚ್ಛ ಇಡುವಂಥ ಬಾತ್ರೂಮ್ ಎಲ್ಲ ಇಡೋದಕ್ಕೆ ಬೇರೆ ವ್ಯವಸ್ಥೆಯನ್ನು ಮಾಡಿ, ಶಿಕ್ಷಕರಿಗೆ ಮಕ್ಕಳಿಗೆ ಹಚ್ಚಬೇಡಿ.
ಇಲ್ಲ ಮಾನ್ಯ ಅಧ್ಯಕ್ಷ, ಇಲ್ಲ, ಅದನ್ನ ಪತ್ರದ ಜೊತೆಗೆ ಈಗಾಗಲೇ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಸಿಸ್ಟಮ್ ಕೂಡ ನಾವು ಒಂದು ಡೈರೆಕ್ಷನ್ ತಗೊಳ್ತಾ ಇದೀವಿ ಎಲ್ಲ ಕಡೆನೂ.
ನಾನು ನಿಮ್ಮ ಪತ್ರ ಬರ್ದೀನಿ.
ಆದ್ರೆ ಏನಾಗುತ್ತೆ, ಸೋಷಿಯಲ್ ಮೀಡಿಯಲ್ಲಿ ಬರ್ಲಿ ಬರ್ದೇ ಇರ್ಲಿ, ಬಂದಾಗ ಇಲಾಖೆಯಿಂದ ನಾವು ಮೂನೆ ಮಾಡಬಾರ್ದು ಅಂತ ಹೇಳಿ ತಪ್ಪಾಗುತ್ತೆ. ಅದನ್ನ ಎನ್ಕ್ವೈರಿ ಮಾಡಿ ಅವ್ರದ್ದೇನು ತಪ್ಪಿಲ್ಲ ಅಂತ ಹೇಳಿದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಕೆಲವು ಸತಿ ಇಲ್ಲ ಅಂದ್ರೆ ತಗೊಳ್ಳಿಲ್ಲ ಅಂದ್ರೂ ಕೂಡ ವಿರೋಧ ವ್ಯಕ್ತಪಡಿಸ್ತಕ್ಕಂಥದ್ದು ಸಹಜವಾಗಿರ್ತದೆ. ಅದನ್ನ ಯಾರೋ ಒಬ್ರಿಗೆ ತೊಂದರೆ ಕೊಡ್ಬೇಕು ಅಂತ ಹೇಳಲ್ಲ, ಯಾವುದೇ ಕಾರಣಕ್ಕೂ ಅಲ್ಲ. ಮತ್ತೆ ಟೀಚರ್ಸ್ ಆಗ್ಲಿ, ಮಕ್ಳ ಕೈಲಿ ಪೆನ್ ಹಿಡಿಯೋರ್ ಕೈಲಿ ಪರ್ಕೆ ಕೊಡಿಸ್ತಕ್ಕಂಥದ್ದು ಸಂಪ್ರದಾಯನೂ ಕೂಡ ನಮ್ಮಲ್ಲಿ ಇಲ್ಲ ಯಾವುದೇ ಕಾರಣಕ್ಕೂ. ಬಟ್ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಸಿಸ್ಟಮ್ ಒಂದು ತಂದು ಆದಷ್ಟು ಬೇಗ ತೀರ್ಮಾನವನ್ನ ನಾವು ತಗೊಳ್ತೀವಿ. ಅದನ್ನ ಮಕ್ಕಳು ಮತ್ತೆ ಟೀಚರ್ಸ್ ಇಂದ ದೂರ ಇಡ್ತಕ್ಕಂಥ ವ್ಯವಸ್ಥೆನೂ ಕೂಡ ನಮ್ಮ ವಿಶ್ವಾಸವನ್ನು ಕೂಡ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಮಾನ್ಯ ಅಧ್ಯಕ್ಷ.
ಮಂಚೇಗೌಡ, ಮಂಚೇಗೌಡ,
ಮಾನ್ಯ ಸಭಾಪತಿಗಳೇ, ನನ್ನ ಚುಕ್ಕಿ ಗುರುತಿನ ಪ್ರಶ್ನೆ ಎರಡನ್ನು ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರು ಬಯಸ್ತೇನೆ.
ಯಾರು ಪ್ರಶ್ನೆ ಕೇಳಿರ್ತಾರೋ ಅವ್ರಿಗೆ ಅಷ್ಟ ಕೊಡ್ತೀನಿ ನಾನು.
ನಾನು ಕೇಳಿದ್ದೀನಿ ಸಭಾಪತಿಗಳೇ.
ಅಲ್ಲ, ಇಷ್ಟೊಂದು ಕುಂತೀರಲ್ಲ, ಮುಗಿಸಿನಿ, ಮುಂದೆ ಕರೆದಾಗ ನೋಡ್ಬೇಕು.
ಸಭಾಪತಿಗಳೇ, ಅವಕಾಶಕ್ಕಾಗಿ ಧನ್ಯವಾದಗಳು. ಈಗ ರಾಮೋಜಿಗೌಡರು ಮತ್ತೆ ನಮ್ಮ ಮಧುಜಿ ಮಾದೇಗೌಡರು ನಮ್ಮ ಮೂರು ಜನದ್ದು ಒಂದೇ ಪ್ರಶ್ನೆ. ಮಂಡ್ಯ, ಹಾಸನ್, ಚಾಮರಾಜನಗರ, ಮೈಸೂರು ನಾಲ್ಕು ಭಾಗದಲ್ಲಿ ಶಿಕ್ಷಕರು ಮಕ್ಕಳು ವಾಶ್ರೂಮ್ ತೊಳೆಯಂಗಿಲ್ಲ ಅಂತ ಆದೇಶ ಆಗಿದೆ. ಶಿಕ್ಷಕರು ತುಂಬ ಕಂಪ್ಲೇಂಟ್ ಮಾಡಿದ್ದಾರೆ, ನಾವೇ ತೊಳಿಬೇಕಾಗಿದೆ ಸರ್, ಇವರು 10% ಅನುದಾನ ಕೊಡ್ತಾ ಇದ್ದೀವಿ ಅಂತ ಈಗ ಅನೌನ್ಸ್ ಮಾಡಿದ್ದಾರೆ.
ಕ್ಲಾರಿಫಿಕೇಶನ್ ಕೇಳಿ, ಈಗ ಅವ್ರು ಕೇಳಿದ್ ಬಿಟ್ಟು ಕೇಳಿ.
10% ಇವರು ಯಾರ್ದು 1,000 ರೂಪಾಯಿ ಸಿಗುತ್ತೆ ಅವ್ರಿಗೆ, ಯಾರಿಗೂ ಯಾವ ಶಾಲಾ ಕಾಲೇಜ್ಗೂ ಸೇರಿಲ್ಲ ಅದು ದುಡ್ಡು. ನೀವು ದಯಮಾಡಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತಿ, ಕಾರ್ಪೊರೇಷನ್ ಬರುತ್ತೆ. ನೀವು ಆದೇಶ ಮಾಡೋವರೆಗೂ ಒಂದು ಆದೇಶ ಹೊರಡಿಸಿ ಅಲ್ಲಿ ಸ್ಥಳೀಯ ಸಂಸ್ಥೆಗೆ ಎಲ್ಲೆಲ್ಲಿ ಬರ್ತವೆ ಸ್ಕೂಲು, ಆ ಸ್ಕೂಲ್ಗಳಲ್ಲಿ ಸ್ವಚ್ಛತೆ ಮಾಡಿ ಅಂತ ಪೌರ ಕಾರ್ಮಿಕರಿಗೆ ಸ್ಯಾಟರ್ಡೆ ಸಂಡೇ ಒಂದು ದಿವಸ 2-3 ಅವರ್ಸು ಕ್ಲೀನ್ ಮಾಡಿಸ್ಕೊಡಿ ಅಂತ ಮನವಿ ಮಾಡ್ತಾ ಇದ್ದೀನಿ ಸರ್.
ರೈಟ್, ಸಚಿವರು.
ಮಾನ್ಯ ಅಧ್ಯಕ್ಷರೇ, ಅದು ಬೇರೆ ಇಲಾಖೆಯವ್ರ ಜೊತೆಗೆ ಮಾತಾಡ್ಕೊಂಡು ಏನಾದ್ರು ಅನುಕೂಲ ಅವ್ರು ಮಾಡ್ಕೊಡೋದಾದ್ರೆ ಯಾವಾಗ್ಲೂ ಕೂಡ ಸ್ಟ್ಯಾಂಡ್ ಬೈಗೆ ನಾವು ಮಾಡ್ಕೊಡ್ತಕ್ಕಂಥದ್ದು ವ್ಯವಸ್ಥೆನ ನಾವು ಮಾಡ್ತೇವೆ.
ಅಧ್ಯಕ್ಷರೇ, ಒಂದು ಸಜೆಷನ್ ನಾನು.
ನೋಡಿ.